ಒಂದು ರಕ್ತದ ಬಿಂದು ಬೀಳಲಿ, ಬಿಂದು ಅಂದ್ರೆ ಹನಿ, ಒಂದು ರಕ್ತದ ಬಿಂದು ಬೀಳಲಿ ಅಂದು ಇವನಂದದಲ್ಲಿ ಹಸುರು ನಿಂದಿಹರು ಶಾರೀರ ತಾಳ್ತ ಆಯುಧವ ಧರಿಸಿ. ಒಂದು ರಕ್ತದ ಹನಿ ಕೆಳಗೆ ಬಿದ್ರ ಅವನಂಥ ಸಾವಿರ ಜನ ಹುಟ್ಟತಕ್ಕಂಥದ್ದು. ಬರೇ ಸುಮ್ಮನೆ ಅಲ್ಲ, ಅವನಂಥ ಸಾವಿರ ಜನ ರಾಕ್ಷಸರು ಆಯುಧ ಸಹಿತವಾಗಿ ಹುಟ್ಟುತ್ತಾ ಇದ್ರು. ಬಂದು ತಾಯಿಂದ್ರಾಣಿ ವಜ್ರದಲ್ಲಂದು ಹೊಯ್ಯಲು ದೇಹ ಬಿರಿದೆ, ಅಂದು ಚೆಲ್ಲಿತು ರಕ್ತ ದಿಶೆ ದಿಶೆಗಳಿಗೆ ಕೇಳೆಂದ. ಆ ಆ ಒಂದು ಹನಿ ರಕ್ತ ಬಿದ್ರ ಅವನಂಥವ್ರು ಸಾವಿರ ಮಂದಿ ಹುಟ್ಟುತ್ತಾರಂತಂದ್ರ, ಒಂದ್ಸಲ ದೇವಿ ಏನು ಮಾಡಿದಂದ್ರ ಖಡ್ಗ ತಗೊಂಡು ಹಿಂಗೆ ಎದಿಗೆ ಹೊಡೆದ್ರ ಅವನ ದೇಹದೊಳಗಿನಿಂದ ಒಂದು ಲೀಟರ್ ರಕ್ತ ಹೊರಗೆ ಬಂತು. ಒಂದು ಲೀಟರ್ದಾಗ ಎಷ್ಟು ಹನಿ ಆಗ್ಬೋದು? ಒಂದು ಹನಿ ಒಂದು ಲೀಟರ್ದಾಗ ಎಷ್ಟು ಇರ್ತದೆ ಲೆಕ್ಕ ಮಾಡಿದ್ರೆ ಅಷ್ಟು ಸಾವಿರ ರಾಕ್ಷಸರು ಹುಟ್ಟಿದರು. ಎಲ್ಲರ ಕೈಯಲ್ಲೂ ಆಯುಧ, ಎಲ್ಲರ ಮೈಯಲ್ಲೂ ಆಯುಧ, ಎಲ್ಲರ ಕೈಯಲ್ಲಿ ಚಕ್ರ ಗದೆ ಹಿಡ್ಕೊಂಡು ಹಿಂಗೆ ಇಡೀ ಪೂರ್ತಿ ಹಿಂಗೆ ಕಂಡಾಗ ಯುದ್ಧ ಭೂಮಿಯ ತುಂಬ ರಕ್ತ ಬೀಜರ ಸಂತಾನ. ಬಂದು ತಾಯಿಂದ್ರಾಣಿ ವಜ್ರದಲ್ಲಿ ಅಂದು ಹೊಯ್ಯಲು ದೇಹ ಬಿರಿದೆ, ಅಂದು ಚೆಲ್ಲಿತು ರಕ್ತ ದಿಶೆ ದಿಶೆಗಳಿಗೆ ಕೇಳೆಂದ. ದಿಕ್ಕು ದಿಕ್ಕುಗಳಿಗೆ ರಕ್ತದ ನದಿ ಹರಿದು ಹೋಯ್ತು ಅಂತ ಹೇಳ್ತಾರೆ. ದಿಕ್ಕು ದಿಕ್ಕಿಗೆ ರಕ್ತದ ನದಿ ಹರಿದು ಹೋಯ್ತು. ಪೂರ್ವ ದಿಕ್ಕಿಗೆ ಒಂದು ನಾಲ್ಕು ನದಿಗಳು, ಎದರ ನದಿಗಳು? ನೀರಿನ ನದಿಗಳಲ್ಲ, ರಕ್ತದ ನದಿಗಳು. ಹುಟ್ಟಿದರು ಅವನಂಥ ಶೌರ್ಯದ, ಅವ ಏನು ಒರಿಜಿನಲ್ ರಕ್ತ ಬೀಜದ್ನಲ್ಲ ಅವನಂಥ ಶೌರ್ಯದ, ಅವನಂಥ ಶೂರರು ಹುಟ್ಟಿದರು. ಅವನಂಥ ಶೌರ್ಯದ ಗಟ್ಟಿಕಾರ ರಕ್ತವದು ತಾನು ಎಷ್ಟು ಬಿದ್ದಿತು ಅಷ್ಟು ಗದೆ ಖಡ್ಗಂಗಗಳ ತಾಳಿ. ಎಷ್ಟು ರಕ್ತ ಬೀಜರು ಹುಟ್ಟಿದ್ರಲ್ಲ ಅಷ್ಟು ದೇವಿಯರಾದ್ರಂತ. ಇದು ಹೆಂಗದ ನೋಡ್ರಿ, ಎಷ್ಟು ಸಾವಿರ ಎಷ್ಟು ಲಕ್ಷ ರಕ್ತ ಬೀಜರು ಹುಟ್ಟಿದರೋ ದೇವಿಗೆ ಅಷ್ಟು ಕೈಗಳಾದವು, ಅಷ್ಟು ಆಯುಧಗಳಾಗಿ ಅವರೆಲ್ಲರನ್ನು ಸಂಹಾರ ಮಾಡಿದ್ಲು. ಸಂಹಾರ ಮಾಡುವಾಗ ಮತ್ತೆ ರಕ್ತ ಬಿತ್ತಲ್ಲ, ಮತ್ತೆ ಅಷ್ಟು ಜನ ಹುಟ್ಟಿದರು, ಮತ್ತೆ ರಕ್ತ ಬಿತ್ತು, ಮತ್ತೆ ಹುಟ್ಟಿದರು, ಮತ್ತೆ ರಕ್ತ ಬಿತ್ತು, ಮತ್ತೆ ಹುಟ್ಟಿದರು. ಆಗ ದೇವಿ, ಇದು ನನ್ನಿಂದ ಆಗೋದಿಲ್ಲ. ಜಗತ್ತಿಗೆ ಜನ್ಮ ಕೊಟ್ಟಂಥ ತಾಯಿ, ಇಂಥ ರಾಕ್ಷಸರನ್ನ ಹೇನು ವರದಂಗೆ ಒರಿತಕ್ಕಂಥ ತಾಯಿ ನನ್ನ ಕೈಯಿಂದ ಆಗೋದಿಲ್ಲ. ಯಾಕಂದ್ರೆ ಒಂದು ರಕ್ತದ ಹನಿ ಕೆಳಗೆ ಬಿದ್ದಾಗ ಅಂಥವ್ರು ಸಾವಿರ ಜನ ಹುಟ್ಟಿದ್ರೆ ನಾನು ಏನು ಮಾಡಲಿ ಅಂತಕ್ಕಂಥ ಭಾವ ಆಕಿ. ಯಾವುದಿದು ಅಂತ ಕೇಳಿದ್ರೆ, ನಮ್ಮ ನಿಮ್ಮ ಜೀವನದಲ್ಲಿ ಕೂಡ ಆಸೆಗಳು ಹುಟ್ಟುತ್ತವ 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 ಹುಟ್ಟುತ್ತವ. ನೀವು ಎಷ್ಟು ಆಸೆಗಳನ್ನು ಈಡೇರಿಸ್ಕೊಂತ ಹೋಗ್ತೀರಿ ಅಷ್ಟು ಮತ್ತೆ ಹುಟ್ಟುತ್ತವಲ್ಲ, ಅದೇ ರಕ್ತ ಬೀಜ, ಮತ್ತೊಂದೇನೂ ಅಲ್ಲ. ಅದಕ್ಕೆ ನೀವೇನು ಮಾಡ್ಬೇಕಂದ್ರೆ, ಮೊನ್ನೆ ದಿವಸ ಹೇಳಿದ್ನಲ್ಲ, ಪೆಟ್ರೋಲ್ ತಗೊಂಡು ಒಲೆ ಆರಿಸ್ಲಾಕ ಕುಂದ್ರಬ್ಯಾಡ್ರಿ. ಹಾಂ, ಒಂದು ಬಕೆಟ್ನಾಗ ಪೆಟ್ರೋಲ್ ಇಟ್ಕೊಂಡು ಡೀಸೆಲ್ ಇಟ್ಕೊಂಡು ಒಲಿ ಧಗದಾಗ ಉರಿತಿರ್ತದ, ಅದು ಹಿಂಗೆ ಉಗ್ಗಿ ಯಾಕ ಆರವಲ್ದವ ಅಂದ್ರೆ ಆರ್ತದ. ಆರಿಸ್ಬೇಕಂತ ನಿಮಗೆ ಖಾಯಶ್ ಇತ್ತಂದ್ರೆ ಏನು ಮಾಡಬೇಕು? ನೀರು ತೊಗೊಂಡು ಕುಂದಿರ್ಬೇಕು. ಹಂಗೆ ನನಗೆ ಆಸೆಗಳು ಸಾಕು ಇವತ್ತಿನಿಂದ, ಇವತ್ತು ಆಸೆಗಳು ಸಾಕು ಅಂತನ್ರಿ, ಭಗವತಿ ನಿಮ್ಮ ಮನೆಗೆ ಬಂದು ನಿಮ್ಮ ಬಾಗಲ್ದಾಗ ನಿಂದಿರ್ತಾಳೆ ಅವತ್ತಿನ ದಿವಸ. ಅಂಥ ಮಹಾತಾಯಿ ಆಗ್ತಾಳೆ ಆಕೆ. ಹಾಗೆ ಆಸೆಗಳು ಆಸೆಗಳು ಆಸೆಗಳು, ಒಂದಲ್ಲ ಎರಡಲ್ಲ, ಸಾಯೋ ತನಕ ಆಸೆಗಳು. ಹುಟ್ಟಿದರು ಅವನಂತ ಶೌರ್ಯದ ಘಟ್ಟಿಕಾರರು ರಕ್ತವಾದ ತಾವೆಷ್ಟು ಬಿದ್ದಿತು ಅಷ್ಟು ಗದ ಖಡ್ಗಂಗಳ ತಾಳಿ ಕುಟ್ಟಿದಳು ವಜ್ರದಲ್ಲಿ ಮತ್ತೆ ಹುಟ್ಟಿದರು ಅವನಿಂದ ನಂತರ ಕಟ್ಟಳಿಲ್ಲದ ರಕ್ತ ಬೀಜರು ತೋರ್ತರೈಯಂದ. ಕಟ್ಟಳಿಲ್ಲದ ರಕ್ತ ಬೀಜರು ಅಂತ ಹೇಳ್ತಾರೆ. ಲೆಕ್ಕವಿಲ್ಲದಷ್ಟು ರಕ್ತ ಬೀಜರು ಕಣ್ಣಿಗೆ ಕಾಣಿಸ್ಕೊಂಡ್ರು. ನಮ್ಮ ನಿಮ್ಮ ಆಸೆಗಳು ಎಷ್ಟವಂದ್ರೆ ಲೆಕ್ಕವಿಲ್ಲದಷ್ಟು ಆಸೆ. ರಾತ್ರಿ ಚಾದರ ಹಚ್ಕೊಂಡು ಮಕ್ಕೊಂಡಿರ್ತೀವಲ್ಲ, ಎಲ್ಲರೂ ಮಕ್ಕೊಂಡ್ರು, ಇಡೀ ಊರಿಗೂರೇ ಮಕ್ಕೊಂಡದ, ಹಂಚಿನಾಳಕ್ಕೆ ಹಂಚಿನಾಳ ಮಕ್ಕೊಂಡದ. ಒಬ್ಬವ ಯಾರಿಗಾರ ನಿದ್ದೆ ಹತ್ತಂಗಿಲ್ಲ ಯಾಕೋ. ಹ್ಞೂ ಚಾದಾರದಾಗ ಹಿಂಗೆ ಮಕ್ಕೊಂಡಿರ್ತಾನಲ್ಲ, ಒಳಗೇ ಆಸೆ ಇರ್ತದ, ಹತ್ತು ಎಕರೆ ಹೊಲ ತಗೋಬೇಕು. ರಾತ್ರಿ ಬಾರಕ್ಕ ಹತ್ತು ಎಕರೆ ಹೊಲ, ಇದು ಎಷ್ಟು ಮಜಾ ಅಂದ್ರೆ, ನೀವು ನಿದ್ದೆ ಮಾಡಿದರೂ ನಿಮ್ಮ ಆಸೆಗಳು ಯಾವತ್ತೂ ಕೂಡ ನಿದ್ದೆ ಮಾಡ ಅವು ಹಾಗೆ ಜೀವಂತ ಇರ್ತಾವ, ಹಾಗೆ ಜೀವಂತ ಇರ್ತಾವ. ಅವ ಹಂಗಂದ ಅವನ ಕೈ ಒಂದು ನೋಡ್ಕೋತೀನಿ, ಈಕಿ ಹಿಂಗಂದು ಈಕಿಗೆ ಒಂದು ಕೈ, ಬರೀ ಏನು ಜೀವನ. ಒಬ್ಬೊಬ್ರನ್ನ ಒಂದೊಂದು ಕೈ ನೋಡ್ಕೊಳ್ಳೋದನ್ನ ಒಂದೊಂದು ಆಸೆನೇ ಅವ ನಮಗೆ. ಒಬ್ಬಾಕಿ ಬರೀತಾಳ, ಎಷ್ಟು ಚಂದ ಬರ್ದಾಳ ನೋಡ್ರಿ. ಅಂದು ಆಡಿದ ಮಾತು ಸಂದಕದಾಗಿಟ್ಟೀನಿ, ಚಲೋ ಇಟ್ಟಾಳ. ಹ್ಞೂ ಆವಕಿ ಹಂಗಂದ್ಲು, ಈಕಿ ಹಿಂಗಂದ್ಲು, ಆಕಿ ನನಗೆ ಇಂಥದ್ದು ಎಪ್ಪತ್ತೆಂಬತ್ತು ರೂಪಾಯಿ ಸೀರೆ ಮಾಡ್ಯಾಳಲ್ಲ, ಬರ್ಲಕ್ಕಿ ನಮ್ಮನೆಗೆ ನಾವೊಂದು ತೆಗೆದಿಟ್ಟೀನಿ. ಹಾಂ, ನಾ ಅಂತೀನಿ, ನಾ ಭಾಳ ಸಲ ಹೆಣ್ಮಕ್ಳ ಸಂಗಡ ಜಗಾಡ್ತೀನಿ ರೀ. ಯಾರೋ ಒಬ್ಬಕ್ಕೆ ಎಕ್ಸ್ ವೈ ಝೆಡ್ ನಿನಗೊಂದು ಒಂದು ಒಂದು ದೀಡ್ ಸಾವಿರ ರೂಪಾಯಿ ನಿನ್ನ ನಿನ್ನ ಕೆಪಾಸಿಟಿ, ನೀ ಭಾಳ ದೊಡ್ಡ ಸಿನಿಮಾ ಅಂತ ಹೇಳಿದ್ದಿ, ನೀ ಉಟ್ಕೊಳ್ಳಾರ್ದು ಒಂದು ಸೀರೆ ಮಾಡ್ಯಾಳಲ್ಲ, ಇರಲಿ, ಆಕೆ ಸಣ್ಣ ಮನುಷ್ಯಳು ಮಾಡ್ಯಾಳ, ಮತ್ತು ನೀ ಆಕಿನ್ಕಿನ್ನ ಚಲೋದು ಮಾಡಿ, ದೊಡ್ಡ ಮನುಷ್ಯಳಲ್ಲ. ಹೇ ಹಂಗೆ ಹೆಂಗೆ ಆಗ್ತದ, ಸೇರಿಗೆ ಸವಾ ಸೇರು ಅಂಥದ್ದೇ ತೆಗೆದಿಟ್ಟೀನಿ, ಅದೇ ಬಣ್ಣದ್ದೇ. ಶಿವ ಶಿವ, ದಯವಿಟ್ಟು ಹೆಣ್ಮಕ್ಳು ಇಂಥದ್ದು ಬಿಟ್ಬಿಡ್ರಿ. ಹಾಂ, ಆಕಿ ಹಂಗಂದು ಯಾರು ಏನೇ ಕನಲ್ದಕ್ಕ ತಾಯಿ, ಯಾರಾರ ನಿಮಗೆ ಏನಾರ ಅಂದ್ರೆ ಆಕಿನ ಉಡ್ಯಾಗ ಹಾಕ್ರಿ ತಂದು, ಆಕಿ ಓಟು ಉಡಿ ದೊಡ್ಡದ, ಆಕಿದು ಭಾಳ ದೊಡ್ಡದ ಆಕಿ ಉಡಿ. ಇಡೀ ಹಂಚಿನಾಳಂತ ಲಕ್ಷ ಗ್ರಾಮಗಳ ಹೆಣ್ಮಕ್ಳು ತಂದು ಗಂಡಸು ಮಕ್ಕಳು ತಂದು ಆಕಿನ ಉಡಿಯಾಗ ಹಾಕಿದ್ರು ಆಕಿ ಉಡಿ ಹಿಡಿತದ, ಅಷ್ಟು ದೊಡ್ಡದ. ಸುಮ್ಮನೆ ನಾನು ಹುಮ್ನಾಬಾದ್ನಾಗ ನೌಕರಿ ಮಾಡೋ ಟೈಮ್ನಾಗ ಒಬ್ಬ ಟೇಲರ್ ಮನೆಗೆ ಹೋಗಿದ್ದೆ ಟೇಲರ್ ಮನೆಗೆ ಹೋಗಿದ್ದೆ ಭಾಳ ಬೇಕಾದ ನಮ್ಮ ಸ್ಟೂಡೆಂಟ್ ಅವ. ರಾತ್ರಿ ಹತ್ತಕ್ಕೊಬ್ಬ ಹೆಣ್ಮಗಳು ಬಂದಳು ಒಂದು ಸೀರೆ ತೊಗೊಂಡು. ಯಾಕಂದ್ರೆ ಅರ್ಜೆಂಟ್ ಒಂದು ಬಾಗಲ ಪರದ ಹೊಲ್ದು ಹೊಲ್ದು ಕೊಡ್ರಿ. ಏ ರಾತ್ರಿ ಹತ್ತಾಗ್ಯದ, ಚಳಿಗಾಲದಾಗ ಡಿಸೆಂಬರ್ದ ಚಳಿ, ಮೈ ತಣ ತಣ ತಣ್ಣಾಗ್ಯದ, ಗುರುಗಳು ಮನೆಗೆ ಬಂದಂತ ಅದಂತದ ನನಗೆ ಗೊತ್ತಿಲ್ಲ, ಈಗ ಬೇಕು ಮುಂಜಾನೆ ಏಳಿಗೆ ಬೇಕಿದ್ರು.
ಐವತ್ತು ರೂಪಾಯಿ ಕೊಡು, ಬಾಗಲ ಪರದೆ ಹೊಲ್ಯಕ್ಕೆ ಐವತ್ತು ರೂಪಾಯಿ ಕೊಡಿದೆ, ದೋನ್ಸೆ ತಗೋ ಹೊಲಿ. ಅವ ಕಾಳಪ್ಪ ಅಂತ ಟೇಲರ್ ಇದ್ದ, ಅವ ಅಂದ ಗುರುಗಳು ಒಂದು ಐದು ನಿಮಿಷ ಕುಂದ್ರಿ ದೋನ್ಸೆ ಕೊಡ್ತಾಳೆ, ನಿಮಗೆ ನೂರು ರೂಪಾಯಿ ಕೊಡ್ತೀನಿ ಅಂದವ ನನಗೆ. ಕತ್ತರಿಸಿ ಹಂಗೆ ಹಿಂಗೆ ಮಾಡಿ ಹೊಲ್ದ. ನಾ ಸುಮ್ಮನೆ ಇರ್ಬೇಕಿಲ್ಲ, ನಮ್ಗೆ ಸುಮ್ಮನೆ ಇರ್ಲಕ್ಕೆ ಬರಂಗಿಲ್ಲ ಪುರಾಣ ಹೇಳೋರಿಗೆ. ಯವ್ವ ಇಂಥ ಹತ್ತಕ್ಕೆ ರಾತ್ರಿ ಹತ್ತು ಹನ್ನೊಂದಕ್ಕೆ ಇಂಥ ಚಳಿಗಾಲದಾಗ ಮನೆ ಕೂಸಿ ಮನಸ್ಸು ಇಂಥ ಪರಿ ಬಾಗಲ ಪರದೆ ಹೊಲ್ಸ್ಕೊಂಡದ್ದು ಏನು ಅವಶ್ಯಕತೆ ಇತ್ತಂದ. ಆ ಸೀರೆ ಮಾಡಿದಕ್ಕೆ ನಮ್ಮ ಮನೆಗೆ ಹೊಂಟಾಡ್ರಿ, ಆಕಿನ ಎದುರಿಗೆ ಬಾಗಲ ಪರದೆ ಕಟ್ತೀನಿ ಅಂದ್ಲು. ಕರ್ಮ ಕರ್ಮ, ಆಕಿಗೆ ಗೊತ್ತಾಗಬೇಕು, ಆಕಿ ಮಾಡಿದ ಸೀರೆ ನಾ ಉಟ್ಕೊಂಡಿಲ್ಲ, ಬಾಗಲ ಪರದೆ ಮಾಡೀನಿ, ಇನ್ನೂ ಉಳ್ದದಲ್ರಿ ಮುಸುರಿ ಬಟ್ಟಿ ಮಾಡಿ ಇಟ್ಟೀನಿ. ಶಿವ ಶಿವ, ಜನ್ಮ ಜೀವನ ಎಲ್ಲ ಇದರಾಗೆ ಹೋದ್ರ ನಾವು ಇದನ್ನು ಮಾಡ್ಲಕ್ಕೆ ಬಂದೀವಿ ಈ ಜಗತ್ತಿಗೆ. ಅದಕ್ಕೆ ಹೇಳ್ತಾಳ, ಅಂದು ಆಡಿದ ಮಾತು ಸಂದಕದಾಗಿಟ್ಟೀನಿ, ಕಬ್ಬಿಣದ ಕೀಲಿ ಜಡದೀನಿ, ಕಬ್ಬಿಣದ ಕೀಲಿ ಜಡದೀನಿ, ನಾನನ್ನ ಹೊತ್ತು ಬಂದಾಗ ತೆಗೆದೀನಿ. ಆಡಿದ ಮಾತು ನೆನಪಿಟ್ಕೊಂಡು ಕರೆಕ್ಟ್ ಟೈಮ್ಗೆ ಆಡ್ಲಕ್ಕ ಹೆಣ್ಮಕ್ಳಂಗೆ ಯಾರಿಗೂ ಬರಂಗಿಲ್ಲ. ಹಂಚಿನಾಳದ ಹೆಣ್ಮಕ್ಳ ಸುದ್ದಿ ಹೇಳಕತ್ತಿಲ್ಲ ನಾನು. ಯಾರು ಏನಾಕಲ್ರಿ, ನಿಮ್ಮ ಹಿಂದೆ ಜನ ಮಾತಾಡ್ತಾರ, ಯಾಕೆ ಯಾಕೆ ಅದ್ರ ಬಗ್ಗೆ ಕಾಳಜಿ ಮಾಡ್ತೀರಿ? ನಾ ಇಷ್ಟು ಪುರಾಣ ಹೇಳಿ ನಮ್ಮ ಊರಿಗೆ ಹೋದ್ಮೇಲೆ ಜನ ನನಗೆ ಒಳ್ಳೆಯ ಅನ್ಬೋದು, ಕೆಟ್ಟದ್ದು ಅನ್ಬೋದು. ಹ್ಞೂ ಅದ್ರ ಬಗ್ಗೆ ನಾನು ಚಿಂತೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ದೇವ, ನನ್ನ ಬಗ್ಗೆ ಜನ ಒಳ್ಳೇದು ಮಾತಾಡ್ಲಂಗೆ ವರ ಕೊಡು ಅಂತ ಕೇಳಬೇಕೆ ಹೊರತಾಗಿ ಮಾತಾಡೋದ್ರ ಬಗ್ಗೆ ಜನ ಮಾತಾಡ್ತದೆ. ಅದಕ್ಕೆ ಇಲ್ಲಿ ಆಸೆಗಳನ್ನು ನಾನು ಕಡಿಮೆ ಮಾಡ್ತೀನಿ. ಅಷ್ಟು ಆಸೆಗಳನ್ನು ನಿರ್ನಾಮ ಮಾಡಲಿಕ್ಕೆ ಯಾರಿಗೂ ಆಗಂಗಿಲ್ಲ ಈ ಜಗತ್ತಿನೊಳಗೆ, ಯಾರ್ಯಾರಿಗೂ ಆಗಂಗಿಲ್ಲ. ಆ ದೇವಿಗೂ ಆಸೆಗಳವ, ನಿಮಗೆ ಗೊತ್ತಿರಲಿ. ಏಳೂರು ತಾಯಮ್ಮಗೂ ಆಸೆಗಳ. ಏನು ಆಸೆ ಅದಂತಂದ್ರೆ ನನ್ನ ಭಕ್ತರಿಗೆ ಒಳ್ಳೇದಾಗ್ಲಿ ಅಂತ ಆಸೆ ಅದಕ್ಕೆ. ಈಗ ಮತ್ತೊಂದೇನು, ಇಷ್ಟೆಲ್ಲ ಪೂಜೆ ಮಾಡ್ಯಾರ, ಇಷ್ಟೆಲ್ಲ ಪುರಾಣ ನನ್ನ ಚರಿತ್ರೆ ಕೇಳಿರಲ್ಲ, ಈ ಊರಿಗೆ ಒಳ್ಳೇದು ಮಾಡ್ಬೇಕನ್ನೋ ಆಸೆ ಅವಳಿಗೂ ಅದ. ಆಸೆಗಳನ್ನು ಮುಕ್ತವಾದವರು ಯಾರೂ ಇಲ್ಲ. ಹುಟ್ಟಿದರು ಅವನಂತ ಶೌರ್ಯದ ಘಟ್ಟಿಕಾರರು ರಕ್ತವಂತ, ಎಷ್ಟು ಬಿದ್ದಿತು ಅಷ್ಟು ಗದೆ ಖಡ್ಗಂಗಗಳ ತಾಳಿ ಕುಟ್ಟಿದಳು ವಜ್ರದಲ್ಲಿ. ಮತ್ತೆ ಹುಟ್ಟಿದರು ಅವನಂತ ನಂತರು ಕಟ್ಟಳಿಲ್ಲದ ರಕ್ತ ಬೀಜರು ತೋರ್ದರೆ ಎಂದ. ಆಯಾಸಗೊಂಡ ದೇವಿ ಹಣೆಗೆ ಕೈ ಹಚ್ಕೊಂಡು ಕುಂತ್ಲಂತ. ಅಂತ ಮಹಾತಾಯಿ ಹಣೆಗೆ ಕೈ ಹಚ್ಕೊಂಡು ಕುಂದಿರ್ಬೇಕಾದ್ರೆ ಆ ರಕ್ತ ಬೀಜ ಹೆಂಗಿರಬೇಕು? ಹಾಗೆ ಆಗ ತನ್ನ ಕೈಯಲ್ಲಿ ವಿಷ್ಣು ಕೊಟ್ಟಿರ್ತಕ್ಕಂಥ ಸುದರ್ಶನ ಚಕ್ರ ಇತ್ತಲ್ಲ, ಒಂದು ಸಲ ಹಿಂಗೆ ಬಿಟ್ರೆ ಅದು ಹೋಗಿ ಅವನ ಎದೆಗೆ ನಾಟಿತಂತ. ಅವನ ಎದೆಗೆ ನಾಟಿದ್ರೆ ರಕ್ತ ಬಿತ್ತು, ಮತ್ತು ಸಾವಿರ ಜನ ಹುಟ್ಟಿದ್ರು. ಮತ್ತೆ ಹೊಡೆದ್ಲು, ರಕ್ತ ಬಿತ್ತು, ಮತ್ತು ಸಾವಿರ ಜನ ಹುಟ್ಟಿದ್ರು. ಇದಕ್ಕೇನು ಉಪಾಯ, ಇದನ್ನು ಹೆಂಗೆ ಮಾಡಬೇಕಂತಕ್ಕಂಥ ವಿಚಾರ ಮಾಡಿ, ಒಬ್ಬ ರಕ್ತ ಬೀಜನೊಂದಿಗೆ ಕಾದಾಡುವುದು ಹೈರಾಣಾಗಿರುವಾಗ ಲಕ್ಷ ಲಕ್ಷ ರಕ್ತ ಬೀಜರೊಂದಿಗೆ ನಾ ಹೆಂಗೆ ಹೋರಾಡಲಿ ಅಂತ ತಾಯಿಗೆ ಬಹಳ ನೋವಾಯಿತು. ಇದಕ್ಕೆ ಯುಕ್ತಿಯದೇನು? ಇದಕ್ಕೆ ಯುಕ್ತಿಯದೇನು? ದೇವಾನುದೇವತೆಗಳು ಬ್ರಹ್ಮ ವಿಷ್ಣು ರುದ್ರಾದಿಗಳು ಹೇಳ್ತಾರಪ್ಪ, ಅಮ್ಮ ತಾಯಿ ನೀನು ಆಗಂಗಿಲ್ಲ ಅಂದ್ರೆ ನಾವು ಯಾರ ಕಾಲಿಗೆ ಬೀಳಮೇವ? ನೀನೇ ಕೈ ಚೆಲ್ಲಿ ಕೆಳಗೆ ಕುಂತು ನಾವ್ಯಾರ ಕಾಲಿಗೆ ಬಿದ್ದು ನಮ್ಮ ಆಸೆ ಈಡೇರಿಸ್ಕೊಳಮ್ ತಾಯಿ? ಏನಾರ ಮಾಡು, ಅವನನ್ನು ಕೊಲ್ಲು. ಇದಕ್ಕೆ ಯುಕ್ತಿಯದೇನು? ಎಂಥ ಉಪಾಯ ಮಾಡ್ತಾಳ ತಾಯಿ. ಇದಕ್ಕೆ ಯುಕ್ತಿ ಅದೇನು? ತನ್ನಯ ವದನ ತೆರೆದೇ ಶೋಣಿತವು ಬೀಳುವುದಕ್ಕೆ ಚಾಚುತ ನಾಲಿಗೆಯ ನೆಕ್ಕುತಲಿ ಮಹಾಕಾಳಿ. ಆಹಾ, ಈ ಭೂಮಿ ಎಷ್ಟದಲ್ಲ ಅಷ್ಟು ನಾಲಿಗೆ ಚಾಚಿ ಬಿಟ್ಲಂತ. ತನ್ನ ನಾಲಿಗೆಯನ್ನು ಹೊರಗೆ ಚಾಚಿ, ಈ ಭೂಮಿ ಎಷ್ಟದ, ಹಂಚಿನಾಳ ಎಷ್ಟದ ಅಲ್ಲ, ಈ ಭೂಮಿ ಎಷ್ಟದ ಅಷ್ಟು ನಾಲಿಗೆ ಚಾಚಿ ಹೊಡೆದ್ರೆ ಎಷ್ಟು ಜನ ಬೀಳ್ತಿದ್ರು ಅವ್ರು ನುಂಗ್ತಿದ್ರು, ಎಷ್ಟು ಜನ ಬೀಳ್ತಿದ್ರು ಅವ್ರು ನುಂಗ್ತಾ ಇದ್ರು. ಇಂಥ ಒಂದು ಉಪಾಯವನ್ನು ಮಾಡ್ತಾಳೆ. ಸದಸಿದಳು ಮಾತೃಕೆಗಳಿಂದಲೇ ಚಿದಿ ಚಿದಿಯ ಮಾಡುತ್ತ ರಕ್ತದ ಸದವಿ ಕುಡಿಯುತ್ತ ರಕ್ತ ಬೀಜರ ತಿನ್ನುತ್ತಲಿ ನಯವೂ. ಹಾಸುತ್ತಲಿ ನಾಲಗೆ ದೈತ್ಯರ ನಾಶ ಮಾಡುತ್ತ ವಜ್ರಗದೆ ಶೂಲಾಸು ಚಕ್ರ ಖಟ್ವಾಂಗದ ಖಡ್ಗದಲ್ಲಿ ಸೂಸುತಿಹ ರಕ್ತವನ್ನು ಸೇದುತ್ತ ದೋಷಗಳ ತಿರಿದುತ್ತಳ ರಕ್ತ ಬೀಜನ ಕೊಂದಳ ದೇವಿ, ರಕ್ತ ಬೀಜಳ ಕೊಂದಳ ದೇವಿ.
ಮಹಾರಾಣಿ ದೇವಿ ದುರ್ಗೆ ಮಹಾರಾಜ ದುರ್ಗೆ.
ಆಸೆಗಳು ಅನ್ನತಕ್ಕಂಥ ರಕ್ತ ಬೀಜ. ನಾನು ರಕ್ತ ಬೀಜ, ನೀವು ರಕ್ತ ಬೀಜರು. ಯಾರ ಜೀವನದಲ್ಲಿ ಆಸೆಗಳು ಕಡಿಮೆ ಅವಲ್ಲ ಅವರ ಜೀವನ ಅತ್ಯಂತ ಸುಖವಾಗಿರ್ತದೆ. ಅದಕ್ಕೆ ಬೌ ಗೌತಮ ಬುದ್ಧ ಒಂದು ಮಾತು ಹೇಳ್ದ, ಆಸೆಯೇ ದುಃಖಕ್ಕೆ ಮೂಲ. ಒಂದು ವೇಳೆ ಯಾವುದೇ ಒಂದು ವಸ್ತುವಿನ ಮೇಲೆ ನಿಮ್ಗೆ ಆಸೆ ಕಡಿಮೆ ಇತ್ತು, ಇದ್ದಿದ್ದಿಲ್ಲ ಅಂತಂದ್ರೆ ಅದ್ರ ಮೇಲೆ ನಿಮ್ಗೆ ದುಃಖ ಇರಂಗಿಲ್ಲ. ಅದನ್ನು ಭಾಳ ಚಂದ ಹೇಳ್ತಾರೆ. ಏನು ಹೇಳಲಿ ರಕ್ತ ಬೀಜನು, ಏನು ಹೇಳಲಿ ರಕ್ತ ಬೀಜನು ತಾನು ನಿರ್ನಾಮಾದ ಹರುಷದ, ಏನು ಹೇಳಲಿ ದೇವಿ ಬಹು ತೃಪ್ತಿ ತೃಪ್ತಿಯಾಗಿ. ಇವತ್ತು ದೇವಿಗೆ ಬಹಳ ತೃಪ್ತಿ ತೃಪ್ತಿ ಆಯ್ತಂತ. ಧ್ಯಾನಿಸುತ್ತ ಶುಂಭಾನಿಶುಂಭರ ನಾನು ನೀಗಿಯೇ ಕಳೆವೆನೆಂದೇ ಜ್ಞಾನದಿಂ ನೆನೆದಳು ಚಿದಾನಂದಾತ್ಮ ಗುರುವರನ.
ಆದರೆ ಮಕ್ಕಳೇ, ನಿಮ್ಮ ಕಷ್ಟ ಇನ್ನೂ ಮುಗುದಿಲ್ಲ, ನಿಮ್ಮ ಸಂಸಾರದ ಕಷ್ಟ ಇನ್ನೂ ಮುಗುದಿಲ್ಲ. ಯಾಕಂತಂದ್ರೆ ಶುಂಭ ಮತ್ತು ನಿಶುಂಭ ಅಂತಕ್ಕಂಥ ಇನ್ನೂ ಇಬ್ಬರು ರಾಕ್ಷಸರಿದ್ದಾರೆ. ಇರಲಿ, ಅವರು ಬಂದಾಗ ನೋಡೋಣ ಅಂತಕ್ಕಂಥ ಮಾತು ಹೇಳಿ. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಚಿದಾನಂದ ಗುರುವರ್ಯ ಚರಣ ಪದ್ಮದ್ವಿರೇಫ ಶ್ರೀ ಚಿದಾನಂದ ಅವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋಳ್ ರಕ್ತ ಬೀಜ ಅವಧೋನಮ ತ್ರಯೋದಶ ಅಧ್ಯಾಯ ಸಂಪೂರ್ಣಮಸ್ತು. ಅಂತೂ ಅಧ್ಯಾಯ ಇಪ್ಪತ್ತ್ಮೂರಕಂ ಪದಗಳು ಐನೂರ ಇಪ್ಪತ್ತೈದಕ್ಕಂ ಮಂಗಳಮಸ್ತು. ಜೈ ಮಂಗಳಂ ಜೈ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ.
ಮಹಾದೇವ.
ಹದಿನಾಲ್ಕನೇ ಅಧ್ಯಾಯ ಯಾವಾಗಲೂ ರಾಕ್ಷಸರ ಸಂಹಾರ ಆದಮೇಲೆ ಅಷ್ಟಕ್ಕೆ ಮುಗಿಸ್ಬಾರ್ದು, ಮತ್ತು ಮುಂದಿನ ಅಧ್ಯಾಯ ಚಾಲು ಮಾಡಬೇಕಂತ ಶಾಸ್ತ್ರದ. ನಾಳಿನ ಅಧ್ಯಾಯದಲ್ಲಿ ಕೇವಲ ಇಬ್ಬರು ರಾಕ್ಷಸರು ಉಳಿದಾರೆ. ಬರೀ ಹೊಡ್ಡಿ ಬಡ್ಡಿ ಕಡ್ಡಿ, ಹಾಂ, ರಕ್ತ ಮಾಂಸ ಇದೇ ಆಯ್ತಲ್ಲ ನಮ್ಮ ಗುಣಗಳಿಗೆ. ಯಾಕೆ ಏನಾಗತ್ತದ ಹೋಲಿಸಿ ಹೇಳಿದ್ದಾಗಿದೆ. ನಾಳೆ ದಿವಸ ಇನ್ನು ಇಬ್ಬರು ರಾಕ್ಷಸರು ಬರ್ತಾರೆ, ಶುಂಭ ಮತ್ತು ನಿಶುಂಭ. ಶುಂಭ ಅಣ್ಣ, ನಿಶುಂಭ ತಮ್ಮ. ಅವರಿಬ್ಬರು ಸಂಹಾರ ಆದ ಮೇಲೆ ಎಲ್ಲರೂ ದೇವಿಯನ್ನು ಪ್ರಾರ್ಥನೆ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಯಮನ್ ಸಹಸಮಿಗೆ ಶಾಂಭವೀರಣದಲ್ಲಿ ಬಹುಪರಾಕ್ರಮ ನಿಶುಂಭನ ವಿಹಿತವೆನೆ ಖಡ್ಗದಲ್ಲಿ ಕಡಿದು ಹಿಡಿದಳು ಮಸ್ತಕವ. ರಕ್ತ ಬೀಜನ ಸಾವ ಕಾಣುತ್ತ ಶಕ್ತರ ಶುಂಭ ನಿಶುಂಭರು ರಕ್ತನಯನಗಳಿಂದ ಕೋಪೋದ್ರೇಕವನ್ನು ತಾಳಿ ಯುಕ್ತ ಬಲ ಸಹಿತ ಅಂಬನಾತ್ಯುಕ್ತವಾಗಿಯೇ ಮತ್ತೆ ಕಣೆ ಉತ್ಯುಕ್ತವಲ್ಲದೆ ಉಳಿಯಡನೆ ಸುರಿಸಿದರು ಮಹಾಶರವ. ಆ ಉರುಬಿದಳು ಮಹಾತ್ರಾಣದಿಂದಲೇ ತರಿದಳ ಶರವೃಷ್ಟಿ ಸಂಕುಳ ಸುರಿದ ಕುರ್ಗಡೆ ಕಾರ್ಮುಕಳನೆ ಕತರನಂತೆ ತರಹರಿಸಿಕೊಳಿತು ಭಯ ದೈತ್ಯರು ಬಿರಿಯ ತಮ್ಮನ ದೇಹ ಕುರ್ಗಣೆ ಸರಿ ಒಳೆಯಲಿಂ ಸಾಕ್ಷಿಭೂತಗಳ ತಗಲಿಸಿದರೆಂಬ. ನಾಳೆ ದಿವಸದ ಪುರಾಣದಲ್ಲಿ ಶುಂಭ ಮತ್ತು ನಿಶುಂಭರು ಬಂದು ಅವರ ಗುಣಗಳೇನು, ತಾಯಿ ಹೆಂಗೆ ಸಂಹಾರ ಮಾಡ್ತಾಳೆ ಅಂತಕ್ಕಂಥ ವಿಚಾರವನ್ನು ನೋಡೋಣ.